ಸರ್ವದೇವದೇವಿ ಸ್ವರೂಪರು ಅಂತ. ವ್ಯಕ್ತಿ ಹೋದ ಮೇಲೆ ಆ ವ್ಯಕ್ತಿನ ದೇವತಾ ಸ್ವರೂಪ ಅಂತ ಭಾವಿಸಿ ಸ್ವಲ್ಪ ಮಟ್ಟಿಗೆ ಸುಲಭ, ಜೊತೆಗಿರ್ತಕ್ಕಂಥ ವ್ಯಕ್ತಿಯನ್ನೇ ಆ ರೀತಿ ಭಾವಿಸೋದು ಸ್ವಲ್ಪ ಕಷ್ಟ. ಹಾಗಿದ್ರು ಮಾಸ್ಟರ್ ಮಹಾಶಯ ಶ್ರೀರಾಮ್ ಜೊತೆಗೆ ಇದ್ದಂಥವನು, ಹಲವಾರು ರೀತಿಯ ಆಧ್ಯಾತ್ಮಿಕ ಅನುಭವಗಳನ್ನ ಅವರಿಂದ ಪಡೆದಿದ್ದ. ಅದಕ್ಕೋಸ್ಕರ ಅವನು ಶ್ರೀರಾಮಕೃಷ್ಣನ ಸರ್ವದೇವ ದೇವಿ ಸ್ವರೂಪ ಅಂತ ಯಾವಾಗಲೂ ಗೌರವಿಸ್ತಾ ಇದ್ದ. ಇಲ್ಲಿ ಒಂದು ಅಂಶ, ಸರ್ವದೇವದೇವಿ ಸ್ವರೂಪರು ಅಂತಂದ್ರೆ ನಾವು ಯಾವುದೇ ದೇವರ ಪೂಜೆ ಮಾಡಿದರೂ ಅದು ನಮ್ಮ ಇಷ್ಟದ ಪೂಜೆ ಮಾಡ್ದಂಗೆ. ಅದು ರಾಮ ಆಗ್ಬೋದು, ಕೃಷ್ಣ ಆಗ್ಬೋದು, ರಾಮಕೃಷ್ಣ ಆಗ್ಬೋದು, ದೇವಿ ಆಗ್ಬೋದು, ಗಣಪತಿ ಆಗ್ಬೋದು. ಇಷ್ಟನಿಷ್ಠೆ ಅಂತಂದ್ರೆ ಬೇರೆ ದೇವರ ಪೂಜೆ ಮಾಡಬಾರದು ಅಂತಲ್ಲ. ಯಾವ ದೇವರ ಪೂಜೆ ಮಾಡಿದ್ರೂ ಕೂಡ ನಮ್ಮ ಇಷ್ಟ ದೇವತೆ ಪೂಜೆಯನ್ನೇ ನಾವು ಮಾಡ್ತಾ ಇದ್ದೀವಿ. ನಮ್ಮ ಇಷ್ಟ ದೇವತೆ ಆ ರೂಪದಲ್ಲಿ ಬಂದಿದ್ದಾನೆ. ಉದಾಹರಣೆಗೆ ನಮಗೆ ರಾಮ ಇಷ್ಟ ದೇವತೆ ಆದರೆ ಗಣಪತಿ ಪೂಜೆ ಮಾಡಿದರೆ ರಾಮನೇ ಗಣಪತಿ ರೂಪದಲ್ಲಿ ಬಂದು ಪೂಜೆಯನ್ನು ಸ್ವೀಕಾರ ಮಾಡ್ತಾ ಇದ್ದಾನೆ. ಈ ರೀತಿ ಅರ್ಥ ಮಾಡ್ಕೋಬೇಕು. ಗಣಪತಿ ಪೂಜೆ ಮಾಡಬಾರ್ದು ಅಂತ ಅರ್ಥ ಅಲ್ಲ, ಬದಲಾಗಿ ರಾಮನೇ ಗಣಪತಿ ರೂಪದಲ್ಲಿ ಬಂದಿದ್ದಾನೆ, ನಾವು ಗಣಪತಿ ಪೂಜೆ ಮಾಡ್ತಾ ಇದ್ದೇವೆ ಅಂತ ಒಂದರ್ಥ. ಇನ್ನೊಂದು ರೀತಿಯಲ್ಲಿ ಅರ್ಥ ಮಾಡ್ಕೊಳ್ಳೋದು ಹೇಗೆ ಅಂದ್ರೆ, ಗಣಪತಿಯ ಪೂಜೆಯ ಮೂಲಕ ಫಲವಾಗಿ ಏನ್ ಕೇಳ್ಕೋಬೇಕು ಗಣಪತಿಗೆ ಅಂದ್ರೆ, ನನಗೆ ರಾಮನಲ್ಲೇ ಭಕ್ತಿ ಕೊಡುವಂತ. ಯಾವುದೇ ದೇವರ ಪೂಜೆ ಮಾಡಿದ್ರೂ ಕೂಡ ನಾವು ಅದನ್ನು ಪ್ರಾರ್ಥನೆ ಮಾಡೋದು ನಮ್ಮ ಇಷ್ಟದಲ್ಲಿ, ನಮ್ಮ ಇಷ್ಟ ದೇವತೆಯಲ್ಲಿ ನನಗೆ ಭಕ್ತಿಯನ್ನು ಕೊಡುವಂತ. ಇದಕ್ಕೆ ಒಳ್ಳೆಯ ಉದಾಹರಣೆ ಅಂದ್ರೆ ಪುರಂದರದಾಸರು. ಅವರು ಯಾವುದೇ ಕೀರ್ತನೆ, ಯಾವುದೇ ದೇವರದ್ದು ಬರೆದ್ರೂ ಕೂಡ ಕೊನೆಗಲ್ಲಿ ವಿಠಲನ್ನು ತಗೊಂಡ್ಬರ್ತಾರೆ. ಅವರು ಗಣಪತಿಯ ಪೂರ್ತಿ ಕೀರ್ತನೆ ಬರೆದ್ಬಿಟ್ಟು ಕೊನೆಗೆ ಹೇಳ್ತಾರೆ, ಭಗವಂತ ವಿಠಲನ ಪಾದ ಪದ್ಮದಲ್ಲಿ ನನ್ನ ಮನಸ್ಸು ನೆಲೆ ನಿಲ್ಲೋ ಥರ ಮಾಡು. ಯಾವ ದೇವರ ಶಿವನ ಪೂಜೆ, ಶಿವನ ಬಗ್ಗೆ ಬರೀತಾರೆ, ಅದರ ನಂತರ ಲಾಸ್ಟ್ ಹೇಳ್ತಾರೆ ವಿಠಲನಲ್ಲಿ ನನಗೆ ಮನಸ್ಸು ಭಕ್ತಿ ಬರೋ ಥರ ಮಾಡು. ಇದು ಮುಖ್ಯ. ಇಷ್ಟ ನಿಷ್ಠೆ ಅಂತಂದ್ರೆ ಯಾವ ದೇವರ ಪೂಜೆ ಮಾಡಿದ್ರೂ ಪರವಾಗಿಲ್ಲ, ಆದರೆ ಪ್ರಾರ್ಥನೆ ಮಾಡಬೇಕಾಗಿದ್ದೇನು, ನಮ್ಮ ಇಷ್ಟದ ಮೇಲೆ ನನಗೆ ಭಕ್ತಿಯನ್ನು ಕೊಡುವಂತ.
ಇದು ಬಹಳ ಮುಖ್ಯ. ಮತ್ತು ಅವರೆಲ್ಲರೂ ಕೂಡ ಇಷ್ಟಕ್ಕೋಸ್ಕರ ಇರುವಂಥದ್ದು. ಶಿವರಾತ್ರಿ ಮಾಡ್ಬೋದು, ಗಣೇಶ ಚತುರ್ಥಿ ಮಾಡ್ಬೋದು, ನವರಾತ್ರಿ ಮಾಡ್ಬೋದು, ಎಲ್ಲ ಪೂಜೆ ಮಾಡೋದು ಕೂಡ ನಮ್ಮ ಇಷ್ಟದಲ್ಲಿ ನಮ್ಮ ನಿಷ್ಠೆಯನ್ನ ಗಟ್ಟಿ ಮಾಡಿಕೊಳ್ಳಿಕ್ಕೆ. ಸೊ ಇದೊಂದು ಮುಖ್ಯವಾದ ಅಂಶ. ಎಲ್ಲೂ ವೈಮನಸ್ಯೇ ಇಲ್ಲ. ಉದಾಹರಣೆಗೆ ಪತ್ನಿ ಏನ್ ಮಾಡ್ತಾಳೆ, ಗಂಡನ ಮನೆಗೆ ಹೋದ್ಮೇಲೆ ಗಂಡನಿಗೋಸ್ಕರ ಗಂಡನ ತಂದೆ ತಾಯಿ ಸೇವೆ ಮಾಡ್ತಾಳೆ, ಗಂಡನ ತಮ್ಮಂದನ ಚೆನ್ನಾಗಿ ನೋಡ್ಕೋತಾಳೆ, ಮಕ್ಕಳು ಚೆನ್ನಾಗಿ ನೋಡ್ಕೋತಾಳೆ, ಪತಿಯ ರಿಲೇಟಿವ್ಸ್ ಯಾರೇ ಬಂದರೂ ಕೂಡ ಚೆನ್ನಾಗಿ ನೋಡ್ಕೋತಾಳೆ. ಆದ್ರೆ ಯಾಕೆ ಮಾಡ್ತಾ ಇದ್ದಾಳೆ ಅಂತಂದ್ರೆ, ಇವ್ರನ್ನೆಲ್ಲ ಚೆನ್ನಾಗಿ ನೋಡ್ಕೊಂಡ್ರೆ ತನ್ನ ಪತಿಗೆ ಖುಷಿ ಆಗುತ್ತೆ, ಅದಕ್ಕೋಸ್ಕರ ಚೆನ್ನಾಗಿ ನೋಡ್ಕೋತಾಳೆ. ಅವಳ ಮನಸ್ಸಿರೋದು ಎಲ್ಲಿ ಅಂದ್ರೆ ಅವಳ ಪತಿ ಮೇಲೆ. ಹಾಗೇನೆ ಇಷ್ಟ ನಿಷ್ಠೆ ಕೂಡ ಅಷ್ಟೇ. ಇಷ್ಟ ದೇವತೆ ನಮಗೆ ಪ್ರಧಾನ. ಅದು ರಾಮ ಆಗ್ಬೋದು, ಕೃಷ್ಣ ಆಗ್ಬೋದು, ರಾಮಕೃಷ್ಣ ಆಗ್ಬೋದು, ಗಣಪತಿ ಆಗ್ಬೋದು, ದುರ್ಗೆ ಆಗ್ಬೋದು. ಆದ್ರೆ ಆ ದೇವರ ಪೂಜೆ ಮಾಡ್ತಾ ಇದ್ದಾಗ ಬೇರೆ ದೇವಸ್ಥಾನಕ್ಕೆ ಹೋದ್ರೆ ಅದೇ ದೇವರೇ ಆ ರೂಪದಲ್ಲಿ ಬಂದಿದ್ದಾರೆ ಅಂತ ಭಾವಿಸ್ಬೇಕು ಒಂದು. ಇಲ್ಲ ಅಂದ್ರೆ ಆ ದೇವರ ಪೂಜೆ ಮಾಡೋ ಮೂಲಕ ನನಗೆ ನಮ್ಮ ಇಷ್ಟದಲ್ಲಿ ಭಕ್ತಿಯನ್ನು ಕರುಣಿಸು, ಇದನ್ನು ಮತ್ತೆ ಮತ್ತೆ ಮಾಡ್ಕೋಬೇಕು. ಸೊ ಎಲ್ಲೂ ಕೂಡ ವೈಮನಸ್ಸೇ ಇಲ್ಲ ಅಥವಾ ವೈರುಧ್ಯ ಇಲ್ಲ. ಆದ್ರಿಂದ ಈಗ ರಾಮಕೃಷ್ಣರೇ ಸರ್ವದೇವದೇವಿ ಸ್ವರೂಪರು ಅಂತಂದ್ರೆ ನಮ್ಮ ಮನೆ ದೇವರ ಪೂಜೆ ಮಾಡಿದ್ರೆ ನಾವು ರಾಮಕೃಷ್ಣ ಪೂಜೆ ಮಾಡ್ದಂಗೆ. ಯಾಕೆ ಶ್ರೀರಾಮಕೃಷ್ಣ ಸರ್ವದೇವದೇವಿ ಸ್ವರೂಪರು, ಅವರೇ ಆ ಮನೆ ದೇವರ ರೂಪದಲ್ಲಿ ಇರ್ತಕ್ಕಂಥದ್ದು. ಹಾಗೆ ರಾಮಕೃಷ್ಣ ಪೂಜೆ ಮಾಡಿದ್ರೆ ಮನೆ ದೇವರ ಪೂಜೆ ಮಾಡ್ದಂಗೆ. ಈ ಒಂದು ಭಾವ ಇದನ್ನು ನಾವು ಗಟ್ಟಿಯಾಗಿ ಅರ್ಥ ಮಾಡ್ಕೋಬೇಕು. ಇದು ಬಹಳ ಮುಖ್ಯವಾದಂತಹ ಒಂದು ಸಿದ್ಧಾಂತ, ಇಷ್ಟ ನಿಷ್ಠೆ ಅನ್ನುವಂಥದ್ದು. ಅದು ವೈರತ್ವ ಇಲ್ಲ, ವೈರುಧ್ಯ ಇಲ್ಲ, ಹಾಗೆ ವೈಮನಸ್ಯ ಇಲ್ಲ, ದ್ವೇಷ ಇಲ್ಲ. ಅಲ್ಲಿರೋದೇನಿದ್ರು ಭಕ್ತಿ, ಪ್ರೀತಿ. ಬೇರೆ ದೇವರ ಪೂಜೆ ಮಾಡ್ತಾನೆ, ಆದರೆ ತನ್ನ ಇಷ್ಟದಲ್ಲಿ ನಿಷ್ಠೆಯನ್ನು ಗಟ್ಟಿಯಾಗಿ ಉಳಿಸ್ಕೊಳ್ತಾನೆ. ಹಾಗೆ ಇಲ್ಲಿ ಮಾಸ್ಟರ್ ಮಹಾಶಯ ಹೇಳ್ತಾ ಇದ್ದಾನೆ, ಶ್ರೀರಾಮಕೃಷ್ಣರು ಸರ್ವದೇವದೇವಿ ಸ್ವರೂಪರು ಅಂತ ಅವರೊಂದು ಮಾತನ್ನು ಹೇಳ್ತಾರೆ. ಇದೆಂತ ಆಶ್ಚರ್ಯ ನೋಡಿ, ಯಾರನ್ನು ವಿವಿಧ ದೇಶಗಳ ವಿವಿಧ ಶಾಸ್ತ್ರಗಳು ವರ್ಣಿಸಿವೆಯೋ ಅವರೇ 3.5 ಮೊಳದ ದೇಹವನ್ನು ಧರಿಸಿ ದಕ್ಷಿಣೇಶ್ವರದಲ್ಲಿ ಪ್ರಕಟಗೊಂಡಿದ್ದಾರೆ. ಯಾರನ್ನು ಎಲ್ಲಾ ಶಾಸ್ತ್ರಗಳು ತೀರ್ಥಗಳು ವರ್ಣನೆ ಮಾಡ್ತಾವೋ, ಎಲ್ಲಾ ದೇಶದಲ್ಲೂ ಪೂಜೆ ಮಾಡ್ತಾರೋ ಅವರು 3.5 ಮೊಳದ ದೇಹವನ್ನು ಧರಿಸಿ ದಕ್ಷಿಣೇಶ್ವರದಲ್ಲಿ ಪ್ರಕಟಗೊಂಡಿದ್ದಾರೆ. ಆ ಮಹಾತತ್ವವೇ ಮಾನುಷ ವೇಷ ತಾಳಿ ಶ್ರೀರಾಮಕೃಷ್ಣ ರೂಪದಲ್ಲಿ ಬಂದಿದೆ ಎನ್ನುವುದನ್ನು ಅವರಾಗೆ ತಿಳಿಸಿಕೊಡದೆ ಯಾರಿಗೆ ತಾನೇ ಅರ್ಥವಾಗುತ್ತದೆ? ಅವತಾರ ಪುರುಷರನ್ನ ಸಾಮಾನ್ಯರು ಗುರುತಿಸ್ಲಿಕ್ಕಾಗಲ್ಲ. ಸ್ವತಃ ಶ್ರೀರಾಮಕೃಷ್ಣ ಹೇಳ್ತಾ ಇದ್ರು, ಶ್ರೀರಾಮ ಅವತಾರ ಪುರುಷ ಅಂತ ಎಲ್ಲೋ ಕೆಲವೇ ಕೆಲವು ಋಷಿಗಳಿಗೆ ಮಾತ್ರ ಗೊತ್ತಿತ್ತು ಅಂತ. ಬಹಳಷ್ಟು ಜನಕ್ಕೆ ಆತ ಒಬ್ಬ ಕ್ಷತ್ರಿಯ, ದಶರಥನ ಮಗ ಹಾಗೆ ಭಾವಿಸಿದ್ರು ಹೊರತು ಎಲ್ಲೋ ಕೆಲವು ಋಷಿಗಳಿಗೆ ಮಾತ್ರ ಶ್ರೀರಾಮ ಅವತಾರ ಪುರುಷ ಅಂತ ಗೊತ್ತಿತ್ತು. ಹಾಗೆ ಶ್ರೀಕೃಷ್ಣ ವಿಷಯದಲ್ಲೂ ಕೂಡ ಅವತಾರ ಪುರುಷರು ಯಾರೇ ಬಂದರೂ ಕೂಡ ಎಲ್ಲೋ ಕೆಲವರು ಮಾತ್ರ ಅದನ್ನು ಗುರುತಿಸ್ತಾರೆ.
ಎಲ್ಲೋ ಕೆಲವರು ಪವಿತ್ರಾತ್ಮರು, ಪರಿಶುದ್ಧ ವ್ಯಕ್ತಿಗಳು ಅಥವಾ ಸಾಧನೆ ಮಾಡ್ತಕ್ಕಂಥವ್ರು, ಆಧ್ಯಾತ್ಮಿಕ ಸಾಧಕರು ಗುರುತಿಸ್ತಾರೆ. ಸಾಮಾನ್ಯರಿಗೆ ಅದು ಗೊತ್ತಾಗಲ್ಲ. ಸ್ವತಃ ಶ್ರೀರಾಮಕೃಷ್ಣ ಜೀವನದಲ್ಲೂ ನಾವು ನೋಡ್ತೀವಿ, ಎಷ್ಟೋ ಜನ ಅವರನ್ನು ಹುಚ್ಚು ಅಂತ ಹೇಳಿದುಂಟು, ಅವರಿಗೆ ಅರಳು ಮರಳಾಗಿದೆ ಅಂತ ಹೇಳಿದುಂಟು, ಅವ್ರು ಏನೋ ಮಾತಾಡ್ತಿದ್ದಾರೆ ಅಂತ ಎಷ್ಟೋ ಬಾರಿ ಹಾಗೆ ಭಾವಿಸಿದುಂಟು. ಆದರೆ ಅವತಾರ ಪುರುಷ ಅಂತ ಗುರುತಿಸ್ಬೇಕಂದ್ರೆ ಅದಕ್ಕೂ ಸಾಧನೆ ಬೇಕು, ಅನುಷ್ಠಾನ ಬೇಕು. ಎಲ್ಲರೂ ಶ್ರೀರಾಮಕೃಷ್ಣ ಅವತಾರ ಪುರುಷ ಅಂತ ಗುರುತಿಸ್ತಾ ಇರಲಿಲ್ಲ. ಅದಕ್ಕೆ ಇಲ್ಲಿ ಮಾಸ್ಟರ್ ಭಾಷೆ ಹೇಳ್ತಾ ಇದ್ದಾನೆ, ಆ ಮಹಾತತ್ವವೇ ಮಾನುಷ ವೇಷ ತಾಳಿ ಶ್ರೀರಾಮ ರೂಪದಲ್ಲಿ ಬಂದಿದೆ ಎನ್ನುವುದನ್ನು ಅವರಾಗಿ ತಿಳಿಸಿಕೊಡದೆ ಯಾರಿಗೆ ತಾನೇ ಅರ್ಥವಾಗುತ್ತದೆ? ಭಗವಂತನೇ ಕೃಪೆ ಮಾಡಿ ನಮಗೆ ತಿಳಿಸ್ಕೊಡ್ಬೇಕು, ನಾನು ಈ ರೂಪದಲ್ಲಿ ಬಂದಿದ್ದೀನಿ ಅಂತ. ಅದರಿಂದ ರಾಮಕೃಷ್ಣ ಒಂದು ಎಕ್ಸಾಂಪಲ್ ಕೊಡ್ತಾ ಇರ್ತಾರೆ. ಒಂದು ಟಾರ್ಚ್ ಲೈಟ್ ಹಿಡ್ಕೊಂಡು ಒಬ್ಬ ವ್ಯಕ್ತಿ ರಾತ್ರಿ ಹೋಗ್ತಾ ಇದ್ದರೆ ಅವನ ಎದುರಿಗಿನ ವ್ಯಕ್ತಿ ಎಲ್ಲ ಮುಖಗಳು ನೋಡ್ಬೋದಂತೆ, ಆದ್ರೆ ಅವನ್ನ ಯಾರು ನೋಡಕ್ಕಾಗಲ್ಲ. ಅವನಿಗೆ ಪ್ರಾರ್ಥನೆ ಮಾಡ್ಬೇಕು, ಅವನು ಕೇಳ್ಕೋಬೇಕು, ನಿನ್ನ ಟಾರ್ಚ್ ಲೈಟನ್ನ ನಿನ್ನ ಮುಖದ ಕಡೆ ತಿರುಗಿಸ್ಕೋ ಅಂತ. ಯಾವಾಗ ಅವನು ಅವನ ಮುಖದ ಕಡೆ ಟಾರ್ಚ್ ಲೈಟ್ ತಿರುಗಿಸ್ಕೋತಾನೋ ಆಗ ನಮಗವನು ಕಾಣಿಸ್ಕೋತಾನೆ. ಹಾಗೇನೆ ಅವತಾರ ಪುರುಷ, ಅವನ ಅವತಾರ ಪುರುಷ ಅಂತ ಗೊತ್ತಾಗಬೇಕಂದ್ರೆ ಅವನದೇ ಕೃಪೆ ಆಗ್ಬೇಕು. ಅವತಾರ ಪುರುಷ ಅಷ್ಟೇ ಅಲ್ಲ, ಸಾಮಾನ್ಯ ಸಂತರ ವಿಷಯಕ್ಕೂ ಇದು ಅಪ್ಲೈ ಆಗುತ್ತೆ. ನಮ್ಗೆ ಎಷ್ಟೋ ಬಾರಿ ನಮ್ಮ ಜೊತೆಗಿರ್ತಕ್ಕಂಥ ಸಂತರು, ಸಾಧುಗಳು ಸಹವಾಸ ಸಿಕ್ಕಿರುತ್ತೆ. ಸಾಧುಗಳಂದ್ರೆ ಕೇವಲ ಸನ್ಯಾಸ ಸ್ವೀಕಾರ ಮಾಡಿರ್ಬೇಕಂತಲ್ಲ, ಗೃಹಸ್ಥರಾಗಿದ್ದು ಕೂಡ ಒಂದು ಸಣ್ಣ ಸಾಧುವಿನ ತರ ಬದುಕಿರ್ಬೋದು, ಆಧ್ಯಾತ್ಮಿಕ ಸಾಧನೆ ಮಾಡ್ತಿರ್ಬೋದು ಅಂತ ಎಷ್ಟೋ ವ್ಯಕ್ತಿಗಳು ನಮ್ಮ ಸಂಪರ್ಕದಲ್ಲಿ ಇರ್ತಾರೆ. ಆದ್ರೆ ನಮಗವ್ರ ಬಗ್ಗೆ ಗೊತ್ತಿರಲ್ಲ, ನಾವು ಏನೋ ಒಂದು ಅನ್ಕೊಂಡಿರ್ತೀವಿ. ಅದು ಭಗವಂತನ ಕೃಪೆ ಬೇಕು. ಭಗವಂತ ಕೃಪೆ ಮಾಡಿ ನೋಡಿ ಇಂಥವ್ರ ಸಹವಾಸ ನಿಮ್ಗೆ ಒಳ್ಳೇದಾಗುತ್ತೆ ಆಧ್ಯಾತ್ಮಿಕ ಜೀವನಕ್ಕೆ ಅಂತ ಅವನೇ ತಿಳಿಸ್ಕೊಡ್ಬೇಕು. ಅದಕ್ಕೆ ಮತ್ತೆ ಮತ್ತೆ ಭಗವಂತನ ಪ್ರಾರ್ಥನೆ ಮಾಡ್ಬೇಕು. ನಾರದ ಭಕ್ತಸೂತ್ರ ಬರುತ್ತೆ, ಈ ಸತ್ಪುರುಷರ, ಸಾಧುಗಳ ಅಥವಾ ಆಧ್ಯಾತ್ಮಿಕ ಸಾಧಕರ ಒಂದು ಸಹವಾಸ ಸಂಘ ಇದೆಯಲ್ಲ, ಅದು ದುರ್ಲಭ, ಅಗಮ್ಯ, ಅಮೋಘ ಅಂತ. ಅದು ಅತ್ಯಂತ ಕಷ್ಟ ಸಿಗೋದು. ಆಮೇಲೆ ಅಮೋಘ ಅಂದ್ರೆ ಸಿಕ್ಕಿದ ಮೇಲೆ ಪರಿಣಾಮ ಆಗೇ ಆಗುತ್ತೆ. ಸಾಧು ಸಂಘ ಸಿಕ್ತು ಪರಿಣಾಮ ಆಗಿಲ್ಲ, ಹಾಗೆ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಅದೇಗೆ ಅಂದ್ರೆ, ಈಗ ಇಲ್ಲಿ ಒಂದು ವೈರ್ ಕರೆಂಟ್ ಹರಿತಾ ಇತ್ತು ಅಂದ್ರೆ ಮುಟ್ಟಿದ್ರೆ ಶಾಕ್ ಹೊಡಿಲೇಬೇಕು. ಶಾಕ್ ಹೊಡಿತಾ ಇಲ್ಲ ಕರೆಂಟ್ ಹರಿತಾ ಇಲ್ಲ ಅಂತ. ಸೊ ಹಾಗೆ ಅಂತ ವ್ಯಕ್ತಿಗಳು ಸಂಪರ್ಕಕ್ಕೆ ಹೋದ್ಮೇಲೆ ಪ್ರಭಾವ ಮಾಡೇ ಮಾಡುತ್ತೆ. ಅದಕ್ಕೆ ಭಗವಂತನ ಪ್ರಾರ್ಥನೆ ಮಾಡಬೇಕು. ಒಂದು, ಸತ್ಸಂಗ ಕೊಡು ಅಂತ. ಎರಡನೇದು, ಸಿಕ್ಕಂತ ಸತ್ಸಂಗವನ್ನ ಸರಿಯಾಗಿ ಬಳಸುವಂತ ಸದ್ಬುದ್ಧಿ ಕೊಡುವಂತ. ಎಷ್ಟೋ ಬಾರಿ ನಮ್ಗೆ ಎಷ್ಟೋ ಭಗವಂತನ ಕೃಪೆಯಿಂದ ಸಿಗ್ತಾ ಇರುತ್ತೆ, ಆದ್ರೆ ಅದನ್ನ ನಾವು ಬಳಸ್ಕೊಳ್ತಾ ಇರಲ್ಲ. ಒಂದು ಮಂತ್ರ ಸಿಕ್ಕಿರುತ್ತೆ, ಗುರು ಒಂದು ಮಂತ್ರ ಕೊಟ್ಟಿರ್ತಾನೆ, ಆ ಮಂತ್ರದ ರೂಪದಲ್ಲಿ ಭಗವಂತ ನಮ್ಮ ಹತ್ರ ಇರ್ತಾನೆ. ನಾವು ಆ ಮಂತ್ರನ ಅಸಡ್ಡೆ ಮಾಡಿರ್ತೀವಿ, ಜಪನೇ ಮಾಡ್ತಿರಲ್ಲ. ಉದಾಹರಣೆ ಸಂಧ್ಯಾವಂದನೆ ಆಗಿರುತ್ತೆ, ಗಾಯತ್ರಿ ಜಪ ಮಾಡ್ತಾ ಇರಲ್ಲ, ಅಥವಾ ಗುರುಗಳು ಯಾವುದೋ ಮಂತ್ರ ಕೊಟ್ಟಿರ್ತಾರೆ, ಆ ಜಪನೇ ಮಾಡ್ತಿರಲ್ಲ.
ಅಥವಾ ಮನೆ ಯಾವುದೋ ಒಂದು ದೇವಸ್ಥಾನಕ್ಕೆ ಹೋಗ್ತಿರಲ್ಲ, ಅಥವಾ ಒಂದು ಮನೆಯಲ್ಲಿ ಒಂದು ಒಳ್ಳೆ ಉತ್ತಮ ಗ್ರಂಥ ಇರುತ್ತೆ, ನಾವು ಓದ್ತಾ ಇರಲ್ಲ, ನಾವು ಅದನ್ನ ಅಸಡ್ಡೆ ಮಾಡಿಬಿಟ್ಟಿರ್ತೀವಿ. ಹಾಗಾಗಿ ಅದರಿಂದ ಯಾವುದೇ ಪ್ರಯೋಜನ ಆಗಲ್ಲ. ಅದಕ್ಕೆ ಏನ್ ಮಾಡ್ಬೇಕು? ಭಗವಂತನ ಪ್ರಾರ್ಥನೆ ಮಾಡ್ಬೇಕು, ಒಳ್ಳೆ ಸತ್ಸಂಗ ಕೊಡು, ಅದು ಸಿಕ್ಕಿದ್ದನ್ನ ಬಳಸ್ಕೊಳ್ಳುವಂತ ಸದ್ಬುದ್ಧಿ ಕೊಡು ಅಂತ. ಸೊ ಇಲ್ಲಿ ಮಾಸ್ಟರ್ ಮಹಾಶಯ ಹೇಳ್ತಾ ಇದ್ದಾನೆ, ಶ್ರೀರಾಮಕೃಷ್ಣ ಕೃಪೆ ಮಾಡಿ ತಿಳಿಸ್ಕೊಡದ ಹೊರತು ಅವರ ಅವತಾರ ಪುರುಷ ಅಂತ ಹೇಗೆ ಗೊತ್ತಾಗುತ್ತೆ? ನೀವು ಸುಮ್ಮನೆ ರಾಮಕೃಷ್ಣ ಫೋಟೋ ನೋಡಿದ್ರೆ ಅವರ ಅವತಾರ ಪುರುಷ ಅಂತ ಯಾರು ತಾನು ಹೇಳಿ ಸಾಧ್ಯ? ಗಡ್ಡ ಬೆಳೆಸ್ಕೊಂಡಿದ್ದಾರೆ, ನಾಲ್ಕು ಕೈ ಇಲ್ಲ, ಅವತಾರ ಅಂದ್ರೆ ನಾಲ್ಕು ಕೈ ಇರಬೇಕು, ಕಿರೀಟ ಇರಬೇಕು. ಈಗ ನಮ್ದೆಲ್ಲ ಸಾವಿರ ಕ್ವಾಲಿಫಿಕೇಶನ್ಸ್ ಇದೆಯಲ್ಲ. ಆದ್ರಿಂದ ಅವತಾರ ಪುರುಷ ಗುರುಸೋದು ಕೂಡ ತುಂಬಾ ಶಕ್ತಿ ಬೇಕು. ಎಷ್ಟೋ ಜನ ರಾಮಕೃಷ್ಣ ಹತ್ರ ಬಂದಂತವ್ರು ಇವರೇನು ಅವತಾರ ಪುರುಷ ಅಲ್ಲ, ಇವರಿಗೆ ಕೈ ಮುರಿದು ಹೋಗಿದೆ ಅಂತ ಹೇಳಿ ವಾಪಸ್ ಹೋಗಿದ್ದುಂಟು. ಸೊ ಆದ್ರೆ ರಾಮಕೃಷ್ಣ ಹೇಳ್ತಾರೆ, ಒಳ್ಳೆಯದಪ್ಪ ಇದು, ಇಲ್ಲ ಎಲ್ಲ ಅವತಾರ ಪುರುಷ ಅಂತ ಗುರುತಿಸ್ಬಿಡ್ತಾರೆ ಅಂತ. ಅವ್ರು ಹೇಳ್ತಾರೆ ಜಗನ್ಮಾತೆಗೆ, ಒಳ್ಳೆ ಒಳ್ಳೆ ತಮಾಷೆ ಕರೆಕ್ಟ್ ಮಾಡದೆ ನೀನು ಕೈ ಮುರಿದು ಬಿಟ್ಟಿದ್ಯಾ, ಎಲ್ಲರೂ ಯಾರು ಎಲ್ಲ ತಿಳ್ಕೊತಾರೆ ಇವರೇ ಅಂತ ಅವತಾರ ಪುರುಷ ಅಂತ. ಸೊ ಈ ರೀತಿಯಲ್ಲಿ ಅವತಾರ ಪುರುಷ ಗುರುಸೋದು ಇನ್ನೂ ಕಷ್ಟ. ಇನ್ನು ಶ್ರೀಮಾತೆಯವರನ್ನ ಅವತಾರ ಪುರುಷ ಅಂತ ಗುರುಸೋದು ಮತ್ತೂ ಕಷ್ಟ. ಶ್ರೀರಾಮ ಜೀವನದಲ್ಲಾದ್ರೆ ನಾವು ಸಮಾಧಿಯನ್ನು ನೋಡ್ತೀವಿ, ಅದ್ಭುತವಾದಂಥ ನೃತ್ಯ ನೋಡ್ತೀವಿ, ಅದ್ಭುತವಾದ ಉಪದೇಶಗಳು ನೋಡ್ತೀವಿ. ಶ್ರೀಮಾತೆಯ ಜೀವನದಲ್ಲಿ ಏನೂ ಕಾಣುವುದಿಲ್ಲ, ಅತ್ಯಂತ ಶಾಂತ ಜೀವನ. ಅವ್ರು ಯಾರ ತಾನೇ ಜಗಜ್ಜನನಿ ಅಂತ ಗುರುತಿಸ್ಲಿಕ್ಕೆ ಸಾಧ್ಯ? ಅದಕ್ಕೆ ತುಂಬಾ ಶಕ್ತಿ ಬೇಕು. ಇದಾದ್ಮೇಲೆ ಮಾಸ್ಟರ್ ಮಹಾಶಯ ಹೇಳ್ತಾ ಇರ್ತಾನೆ ಶ್ರೀರಾಮಕೃಷ್ಣ ಬಗ್ಗೆ, ಅವರು ಯಾರಪ್ಪ? ಯಾರ ಮಾತಿನಿಂದ, ಯಾರ ಬಗ್ಗೆ ಆಲೋಚಿಸುವುದರಿಂದ ಮನಸ್ಸು ಸ್ಥಿರವಾಗುತ್ತದೋ, ಯಾರ ಗಾಯನವನ್ನು ಕೇಳುವುದರಿಂದ ಪ್ರಪಂಚವೇ ಮರೆತು ಹೋಗುತ್ತದೋ ಮತ್ತು ಯೋಗಿಯ ಅವಸ್ಥೆ ಪ್ರಾಪ್ತವಾಗುವುದೋ ಅವರು ಯಾರಪ್ಪ ಅಂತ. ಅಂದ್ರೆ ಶ್ರೀರಾಮಕೃಷ್ಣ ನೋಡ್ತಾ ಇದ್ರೆ ಮನಸ್ಸು ಶಾಂತ ಆಗ್ಬಿಡುತ್ತೆ, ಅವ್ರ ಬಗ್ಗೆ ಕೇಳ್ತಾ ಇದ್ದರೆ ಮನಸ್ಸು ಶಾಂತ ಆಗುತ್ತೆ, ಅವ್ರು ಹೇಳ್ತಕ್ಕಂಥ ಹಾಡುಗಳನ್ನ ಹಾಡ್ಕೋತಾ ಇದ್ದರೆ ಮನಸ್ಸು ಶಾಂತ ಆಗುತ್ತೆ. ಅಂಥ ವ್ಯಕ್ತಿ ಯಾರವರು ಅಂತ, ಅವ್ರು ಯೋಗಿಯಲ್ಲಿ ಇನ್ಯಾರಿಗೆ ಸಾಧ್ಯ ಅಂತ. ರಮಣ ಮಹರ್ಷಿಗಳ ಹತ್ರ ಯಾರೋ ರಾಮಕೃಷ್ಣ ಫೋಟೋ ತಗೊಂಡೋದಾಗ ಅವ್ರು ಹೇಳಿದ್ರಂತೆ, ಅದ್ಭುತವಾದಂಥ ಉನ್ನತವಾದ ಸ್ಥಿತಿಯಲ್ಲಿ ಒಬ್ಬ ಯೋಗಿ ಉನ್ನತವಾದ ಸ್ಥಿತಿಯಲ್ಲಿದ್ದರೆ ಇರಬಹುದಾದಂಥ ಒಂದು ಲಕ್ಷಣ ಇದು ಅಂತ, ಅಥವಾ ಒಂದು ಪರಬ್ರಹ್ಮಕ್ಕೆ ಒಂದು ಸ್ವರೂಪ ಕೊಟ್ರೆ ಅದು ಹೀಗೆ ಕಾಣುತ್ತೆ ಅಂತ ಹೇಳಿದ್ರಂತೆ. ಹಾಗೆ ಶ್ರೀರಾಮಕೃಷ್ಣರ ಒಂದು ನಾವೇನೊಂದು ಛಾಯಾಚಿತ್ರ ನೋಡ್ತಾ ಇದೀವಿ, ಫೋಟೋ ನೋಡ್ತಾ ಇದೀವೋ, ಅದು ಅದ್ಭುತವಾದಂತಹ ಅವಸ್ಥೆ, ಯೋಗದ ಅತ್ಯುಚ್ಚ ಅವಸ್ಥೆ ಆ ಚಿತ್ರದಲ್ಲಿ ಕಾಣುವಂಥದ್ದು. ಅದಕ್ಕೆ ಸ್ವಾಮಿ ಅದ್ಭುತ ಅಂತ ಒಮ್ಮೆ ಹೇಳ್ತಾರೆ, ಯಾರೊಬ್ಬ ಬಂದ್ಬಿಟ್ಟು ಮನಸ್ಸು ತುಂಬಾ ಚಂಚಲ ಆಗ್ತಾ ಇದೆ, ಏನ್ ಮಾಡ್ಲಿ ಅಂದಾಗ ಅವ್ರು ಹೇಳಿದ್ರಂತೆ, ಶ್ರೀರಾಮ ಫೋಟೋ ನೋಡ್ತಾ ಮಂತ್ರವನ್ನು ಜಪ ಮಾಡ್ತಾ ಹೋಗು, ಮನಸ್ಸು ಶಾಂತ ಆಗುತ್ತೆ ಅಂತ. ಏನೂ ಮಾಡ್ಬೇಕಾಗಿಲ್ಲ, ಸುಮ್ಮನೆ ರಾಮಕೃಷ್ಣ ಫೋಟೋ ನೋಡ್ತಾ ಇದ್ರೆ ಆಯ್ತು, ಮಂತ್ರ ಜಪ ಮಾಡ್ತಾ ಇದ್ರೆ ಆಯ್ತು. ನೀವು ಕಣ್ಣು ಮುಚ್ಚಿ ಭಗವಂತನ ಧ್ಯಾನ ಮಾಡ್ಲಿಕ್ಕೆ ಆಗ್ತಾ ಇಲ್ಲ ಅಂತಂದ್ರೆ, ತುಂಬಾ ಚಂಚಲ ಆಗ್ತಾ ಇದೆ ಅಂತಂದ್ರೆ, ಕಣ್ಣು ತೆಗೆದು ಶ್ರೀರಾಮಕೃಷ್ಣ ಛಾಯಾಚಿತ್ರವನ್ನು ನೋಡ್ತಾ ಜಪ ಮಾಡ್ತಾ ಹೋಗು, ಮನಸ್ಸಂತಾನೆ ಶಾಂತ ಆಗುತ್ತೆ. ಯಾಕಂದ್ರೆ ಆ ಫೋಟೋದಲ್ಲಿ ಶ್ರೀರಾಮಕೃಷ್ಣರು ಅದ್ಭುತವಾದಂತಹ ಒಂದು ಆಧ್ಯಾತ್ಮಿಕ ಅವಸ್ಥೆಯನ್ನ ಅಲ್ಲಿ ತೋರಿಸ್ತಾ ಇದ್ದಾರೆ.
ಆ ಫೋಟೋದಲ್ಲೇ ಆ ಒಂದು ಶಕ್ತಿ ಇದೆ. ಸ್ವತಃ ಶ್ರೀರಾಮಕೃಷ್ಣ ಹೇಳಿದ್ರು ಈ ಭಾವಚಿತ್ರ ಎಲ್ಲ ಕಡೆ ಪೂಜೆಗೊಳಗಾಗುತ್ತೆ ಅಂತ. ಸೊ ಈ ರೀತಿಯಲ್ಲಿ ಮಾಸ್ಟರ್ ಮಹಾಶಯ ಶ್ರೀರಾಮಕೃಷ್ಣ ಬಗ್ಗೆ ಹಲವಾರು ಬಾರಿ ಮಾತಾಡ್ತಾ ಇರ್ತಿದ್ದ. ಮತ್ತೆ ಈ ಜಗತ್ತಿನಲ್ಲಿ ಎಲ್ಲರಿಗೂ ಕೂಡ ಪ್ರೀತಿ ಬೇಕು. ಪ್ರತಿಯೊಬ್ಬ ವ್ಯಕ್ತಿಯು ಕೂಡ ಪ್ರೀತಿಯನ್ನು ಹೋಗ್ತಾ ಇರ್ತಾನೆ. ಮತ್ತೆ ಎಲ್ಲರಿಗೂ ಕೂಡ ಇನ್ನೊಬ್ಬ ವ್ಯಕ್ತಿ ನಾನು ಇಷ್ಟಪಡ್ಲಿ, ಪ್ರೀತಿಸ್ಲಿ ಅಂತ ಪ್ರತಿಯೊಬ್ಬ ಕೂಡ ಬಯಸ್ತಿರ್ತಾನೆ. ಭಕ್ತ ಭಗವಂತನ ಪ್ರೀತಿಸೋ ಸರಿ, ಭಗವಂತ ಕೂಡ ಭಕ್ತನ ಪ್ರೀತಿಸ್ತಾನ? ಈ ಪ್ರಶ್ನೆ ಸಹಜವಾಗಿ ಬರ್ತಿರುತ್ತೆ. ಅದಕ್ಕೆ ಮಾಸ್ಟರ್ ಮಹಾಶಯ ಒಮ್ಮೆ ಹೇಳ್ತಾನೆ, ಒಂದು ದಿನ ಹಲವಾರು ಭಕ್ತರು ಮಾಸ್ಟರ್ ಮಹಾಶಯನಲ್ಲಿ ನೆರೆದಿದ್ದಾರೆ. ಎಲ್ಲ ತುಂಬಾ ಜನ ಭಕ್ತರು ಬಂದು ಕುತ್ಕೊಂಡಾಗ ಮಾಸ್ಟರ್ ಮಹಾಶಯ ಹೇಳ್ತಾ ಇದ್ದಾನೆ, ಶ್ರೀರಾಮಕೃಷ್ಣರಿಗೆ ಸಂಸಾರಗಳ ಕುರಿತಾಗಿ ಎಷ್ಟೊಂದು ಪ್ರೀತಿ ಇತ್ತು ಎನ್ನುವುದನ್ನು ಹೃದಯ ಸ್ಪರ್ಶಿಯಾಗಿ ವರ್ಣಿಸುತ್ತಾ ಮಾಸ್ಟರ್ ಹೇಳ್ತಾ ಇದ್ದಾನೆ. ರಾಮಕೃಷ್ಣರಿಗೆ ಗೃಹಸ್ಥರನ್ನ ಕಂಡು ಎಷ್ಟು ಪ್ರೀತಿ ಇತ್ತು ಅಂತಂದ್ರೆ ಮಾಸ್ಟರ್ ಮಹಾಶಯ ಹೇಳ್ತಾನೆ, ದಕ್ಷಿಣೇಶ್ವರದಲ್ಲಿ ಒಂದು ದಿನ ಭಕ್ತರೆಲ್ಲರೂ ಕುಳಿತುಕೊಂಡಿದ್ದಾರೆ. ಅವರಲ್ಲಿ ಅನೇಕರು ಅಲ್ಪ ವಯಸ್ಸಿನ ಭಕ್ತರು. ಶ್ರೀರಾಮಕೃಷ್ಣರು ಭಕ್ತರೊಡನೆ ಕುಳಿತಿದ್ದ ತೇಜಚಂದ್ರನಿಗೆ ಹೇಳಿದರು. ಒಬ್ಬ ಭಕ್ತ, ತೇಜಚಂದ್ರ ಅಂತ ಅವನು ಹೇಳ್ತಾ ಇದ್ದಾನೆ, ನಿಮ್ಮೆಲ್ಲರ ಕುರಿತಾಗಿಯೇ ನನಗೆ ಬಹಳ ಯೋಚನೆ. ಯಾರು ವಿವಾಹ ಮಾಡಿಕೊಂಡು ಬಿಟ್ಟಿದ್ದಾರೋ ಅವರ ಕುರಿತಾಗಿ ನನಗೆ ಯೋಚನೆ ಅಂತ ಶ್ರೀರಾಮ ಹೇಳ್ತಾ ಇದ್ದಾನೆ. ಮೊದಲನೆಯದಾಗಿ ಗೃಹಸ್ಥರೆಲ್ಲ ಸಂಸಾರ ತಾಪತ್ರಯಗಳಲ್ಲಿ ಮುಳುಗಿ ತಾವೇ ಕಷ್ಟಪಡುತ್ತಿದ್ದಾರೆ. ಅದು ಸಾಲದು ಎನ್ನುವ ಹಾಗೆ ಹೆಂಡತಿ ಮಕ್ಕಳ ಭಾರ ಬೇರೆ ಅವರ ಕತ್ತಿನ ಮೇಲೆ ಕುಳಿತಿದೆ. ಇದನ್ನೆಲ್ಲ ಹೇಳ್ತಾ ರಾಮಕೃಷ್ಣ ಹೇಳ್ತಾ ಇದ್ದಾರೆ, ಆದ್ರಿಂದ ನಿಮ್ಮ ಬಗ್ಗೆ ನನಗೆ ಹೆಚ್ಚು ಕಾಳಜಿ, ಹೆಚ್ಚು ಚಿಂತೆ ಅಂತ. ಅಂದ್ರೆ ಒಂದು ಉತ್ಸಾಹ ತುಂಬಲಿಕ್ಕೆ, ಪ್ರೋತ್ಸಾಹ ತುಂಬಲಿಕ್ಕೆ ಗೃಹಸ್ಥರಿಗೆ ರಾಮಕೃಷ್ಣನೇ ನಿಮ್ಮ ಬಗ್ಗೆ ಯೋಚನೆ ಮಾಡ್ತಾ ಇದ್ದಾರೆ, ಆದ್ರಿಂದ ಹೆದರುವ ಅವಶ್ಯಕತೆ ಇಲ್ಲ, ಪರಮಾತ್ಮನ ಪ್ರೀತಿ ನಿಮ್ಮ ಮೇಲೆ ವಿಶೇಷವಾಗಿದೆ ಅಂತ. ಇದು ಬಹಳ ಮುಖ್ಯವಾದಂಥದ್ದು. ನಿಜವಾದ ಪ್ರೀತಿ ಅಂದ್ರೆ ಏನು? ನಿಜವಾದ ಪ್ರೀತಿ ಅಂತಂದ್ರೆ ಅಲ್ಲಿ ಎದುರಿಗಿನ ವ್ಯಕ್ತಿಯ ಹಿತವೇ ನಮಗೆ ಕಾಣಬೇಕು. ನಾವು ಯಾವುದೇ ಪ್ರೀತಿ ತಗೊಂಡ್ರು ನಮಗೊಬ್ಬ ವ್ಯಕ್ತಿ ನೋಡಿದ್ರೆ ಖುಷಿ ಆಗುತ್ತೆ, ಒಬ್ಬ ವ್ಯಕ್ತಿ ನೋಡಿದ್ರೆ ಇಷ್ಟ ಆಗುತ್ತೆ, ನಾವು ಪ್ರೀತಿಸ್ತೀವಿ ಅಂತ ಅನ್ಕೋತೀವಿ. ನಾವು ಆಕ್ಚುಲಿ ಪ್ರೀತಿಸೋದು ಯಾವುದನ್ನ? ಅವನಿಂದ ನಮಗೇನೋ ಖುಷಿ ಸಿಗ್ತಾ ಇದೆ, ಆ ಖುಷಿಯನ್ನು ನಾವು ಪ್ರೀತಿಸ್ತಾ ಇದ್ದೀವಿ. ಆ ಖುಷಿ ಸಿಗೋದು ನಿಂತು ಹೋಯ್ತು ಅಂದ್ರೆ ಆ ವ್ಯಕ್ತಿನ ನಾವು ಪ್ರೀತಿಸಲ್ಲ. ಉದಾಹರಣೆ, ಯಾರೋ ಒಬ್ಬ ವ್ಯಕ್ತಿ ಒಳ್ಳೆ ಸಂಗೀತ ಹಾಡ್ತಾ ಇದ್ದಾನೆ, ಅವನು ಕಂಡ್ರೆ ಎಲ್ಲರಿಗೂ ಇಷ್ಟ, ಅವನು ಕಂಡ್ರೆ ಎಲ್ಲರೂ ಅಭಿಮಾನ. ಯಾಕೆ ಅವನ ಕಂಡ್ರೆ ಅಭಿಮಾನ ಅಂದ್ರೆ ಅವನ ಸಂಗೀತ ಕೇಳೋದ್ರಿಂದ ನಮಗೆ ಸಂತೋಷ ಆಗುತ್ತೆ. ಅದೇ ವ್ಯಕ್ತಿ ನಾಳೆ ಸಂಗೀತ ಹಾಡಕ್ಕಾಗಲ್ಲ ಅಂತ ಇಟ್ಕೋಣ, ಅವನಿಗೇನೋ ಗಂಟ್ಲು ಕೆಟ್ಟು ಹೋಗಿ ಅವನು ಹಾಡ್ಲಿಕ್ಕೆ ಬರ್ತಾ ಇಲ್ಲ ಅಂತ ಇಟ್ಕೋಣ, ಆಗಲೂ ಜನ ಅವನು ಇಷ್ಟಪಡ್ತಾರ? ಯಾಕೆಂದ್ರೆ ಆ ಸಂಗೀತ ನಮ್ಮ ಸಂಗೀತನೇ ಇಲ್ಲ. ಹೀಗೆ ಎಲ್ಲಾ ಕಡೆ ನಾವು ಸೂಕ್ಷ್ಮವಾಗಿ ನೋಡಿದರೆ ಒಬ್ಬ ವ್ಯಕ್ತಿ ತೀರ್ಕೊಂಡಾಗಲೂ ಕೂಡ ಅಷ್ಟೇ, ಇದು ಸ್ವಲ್ಪ ಕಟುವಾಗ್ಬೋದು. ನಾವು ಯಾಕೆ ಅಳ್ತೀವಿ ಅಂತಂದ್ರೆ ಇವ್ರು ಹೋದ್ರೆ ನಮಗತಿ ಏನಪ್ಪಾ ಅಂತ.
ಇವ್ರು ಅವನಿಗೋಸ್ಕರ ನಾವು ಅಳ್ತೀವ, ಅವನು ಹೊರಟೋದ್ನಲ್ಲ ನಮ್ಮ ಗತಿ ಏನು ಅಂತ. ಅವನಿಂದ ನಮಗೊಂದಿಷ್ಟು ಅನುಕೂಲ ಸಿಗ್ತಾ ಇತ್ತು, ಅವನಿಂದ ನಮಗೊಂದಿಷ್ಟು ಆಸರೆ ಸಿಗ್ತಾ ಇತ್ತು, ನೆಮ್ಮದಿ ಸಿಗ್ತಾ ಇತ್ತು, ಆ ಭರವಸೆ ಸಿಗ್ತಾ ಇತ್ತು, ಅದು ಹೊರಟೋಯ್ತಲ್ಲ ಅಂತ ಇರುತ್ತೆ ಹೊರತು ಆ ವ್ಯಕ್ತಿಯ ಹಿತವನ್ನ ಯೋಚನೆ ಮಾಡಿ ನಾವ್ ಯಾವತ್ತಾದ್ರು ಅಳ್ತೀವ? ಬಹಳ ಕಡಿಮೆ. ಯಾಕೆ ಹಾಗಾಗಲ್ಲ ಅಂತಂದ್ರೆ ಇದು ತಪ್ಪು ಸರಿ ಪ್ರಶ್ನೆ ಅಲ್ಲ. ಎಲ್ಲಿವರೆಗೆ ನಮ್ಮಲ್ಲಿ ಅಪೂರ್ಣತೆ ಇರುತ್ತೋ ಅಲ್ಲಿವರೆಗೆ ನಮ್ಮಲ್ಲಿ ಬಯಕೆ ಇದ್ದೇ ಇರುತ್ತೆ. ಎಲ್ಲಿವರೆಗೆ ಬಯಕೆ ಇರುತ್ತೋ ಆ ಬಯಕೆ ಈಡೇರಿಸುವಂತ ವ್ಯಕ್ತಿಯನ್ನ ನಾವು ಇಷ್ಟಪಡ್ತೀವಿ, ಆ ಬಯಕೆ ಈಡೇರಿಸದೇ ಇರೋ ವ್ಯಕ್ತಿಯನ್ನ ನಾವು ದ್ವೇಷಿಸ್ತೀವಿ. ಇದು ಸಹಜವಾದಂತಹ ಪರಿಕಲ್ಪನೆ. ನಮ್ಮಲ್ಲಿ ಎಲ್ಲಿವರೆಗೆ ಅಪೂರ್ಣತೆ ಇರುತ್ತೋ ಅಲ್ಲಿವರೆಗೆ ಬಯಕೆ ಇರುತ್ತೆ. ಸೊ ಯಾವ ವ್ಯಕ್ತಿಯಿಂದ ಆ ಬಯಕೆ ಪೂರ್ಣ ಆಗುತ್ತೋ ಅವ್ರು ನಾವು ಇಷ್ಟಪಡ್ತೀವಿ, ಅದನ್ನ ಪ್ರೀತಿ ಅಂತ ಕರಿತೀವಿ. ಯಾವ ವ್ಯಕ್ತಿಯಿಂದ ಆ ಬಯಕೆ ಪೂರೈಸಕ್ಕಾಗಲ್ವೋ ಅವನನ್ನು ನಾವು ತಾತ್ಸಾರ ಮಾಡ್ತೀವಿ. ಇನ್ನು ಯಾವ ವ್ಯಕ್ತಿಯಿಂದ ಆ ಬಯಕೆ ತೊಂದರೆ ಆಗುತ್ತೋ ಅವನನ್ನು ದ್ವೇಷ ಮಾಡ್ತೀವಿ. ಇದು ಸಹಜವಾಗಿರುವಂಥದ್ದು. ಹಾಗಿದ್ಮೇಲೆ ನಿಜವಾದ ಪ್ರೀತಿ ಯಾವಾಗ ಬರ್ಲಿಕ್ಕೆ ಸಾಧ್ಯ ಅಂದ್ರೆ ನಮ್ಮಲ್ಲಿ ಅಪೂರ್ಣತೆ ಹೋದಾಗ ಮಾತ್ರ. ನಮ್ಮಲ್ಲಿ ಪೂರ್ಣತೆ ಬರಬೇಕು, ನಮ್ಮ ಒಳಗಡೆ ಸಮಾಧಾನ ಸಿಗ್ಬೇಕು, ನಮ್ಮಲ್ಲಿ ಆನಂದ ಇರಬೇಕು. ಯಾವಾಗ ಈ ಆನಂದ ನಮ್ಮಲ್ಲಿ ಇರುತ್ತೋ ಆಗ ನಮಗೆ ಬಯಕೆ ಇಲ್ಲ. ಅವಾಗ ಒಂದೇ ಬಯಕೆ, ಇನ್ನೊಬ್ಬ ವ್ಯಕ್ತಿಗೂ ಆ ಆನಂದ ಸಿಗ್ಲಿ ಅಂತ. ಇನ್ನೊಬ್ಬ ವ್ಯಕ್ತಿಗೂ ಆನಂದ ಸಿಗ್ಲಿ ಅಂತ ಬಯಕೆ ಬಂದಾಗ ಮಾತ್ರ ಪ್ರೀತಿ ಬರುತ್ತೆ. ಅಂಥ ಪ್ರೀತಿಯನ್ನು ಯಾರು ಕೊಡ್ಲಿಕ್ಕೆ ಸಾಧ್ಯ ಅಂದ್ರೆ ಭಗವಂತ ಮಾತ್ರ ಕೊಡ್ಲಿಕ್ಕೆ ಸಾಧ್ಯ. ಈ ಜಗತ್ತಿನಲ್ಲಿ ಯಾಕೆ ತಾಯಿಯನ್ನ ಶ್ರೇಷ್ಠ ಅಂತಾರೆ ಅಂದ್ರೆ ತಾಯಿಯ ಪ್ರೀತಿಯಲ್ಲಿ ಸ್ವಲ್ಪ ಮಟ್ಟಿಗೆ ಆ ನಿಸ್ವಾರ್ಥತೆ ಕಾಣುತ್ತೆ. ಮಗನ ಹಿತಕ್ಕೋಸ್ಕರ, ಮಕ್ಕಳ ಹಿತಕ್ಕೋಸ್ಕರ ಆಕೆ ತನ್ನ ಸುಖವನ್ನು ಕೂಡ ತ್ಯಾಗ ಮಾಡ್ತಾಳೆ. ಆದ್ದರಿಂದ ಅದನ್ನು ಸ್ವಲ್ಪ ಮಟ್ಟಿಗೆ ಶ್ರೇಷ್ಠವಾದ ಪ್ರೀತಿ ಜಗತ್ತಿನಲ್ಲಿ ನಾವು ಕಣ್ಣಿಗೆ ಕಾಣುವಂಥದ್ದು ಅಂತ ಹೇಳ್ತೀವಿ. ಭಗವಂತನ ಪ್ರೀತಿ ಯಾಕೆ ಹೈಯೆಸ್ಟು ಅಂತಂದ್ರೆ ಅಲ್ಲಿ ಬಯಕೆ ಇಲ್ಲ. ಶ್ರೀರಾಮಕೃಷ್ಣ ಎಷ್ಟೋ ಶಿಷ್ಯರು ಬರ್ತಾ ಇದ್ರು. ಅವಾಗೆಲ್ಲ ಶ್ರೀರಾಮ ಹೇಳ್ತಾ ಇದ್ದಿಷ್ಟೇ, ನೋಡಪ್ಪ ನೀನ್ ನನ್ನ ಹತ್ರ ಬರ್ಬೇಕು ಅಂತ ನಾನು ನಿಮ್ಮ ಹತ್ರ ಮಾತಾಡ್ತಾ ಇಲ್ಲ, ನಿಮಗೆ ಎಲ್ಲಿ ಹೋಗಿ ಆಧ್ಯಾತ್ಮಿಕ ಉನ್ನತಿ ಆಗುತ್ತೋ ಅಲ್ಲಿ ಹೊರಟು ಹೋಗಿ. ಆದ್ರೆ ಜಗನ್ಮಾತೆ ಹೇಳಿದ್ದಾರೆ, ಇಲ್ಲಿ ಬಂದು ಹೋಗ್ತಾ ಇದ್ರೆ ನಿಮ್ಮ ಆಧ್ಯಾತ್ಮಿಕ ಉನ್ನತಿ ಆಗತ್ತೆ ಅಂತ, ಆದ್ರಿಂದ ಇಲ್ಲಿ ಬನ್ನಿ ಅಂತ ಹೇಳ್ತಾ ಇದ್ದೀನಿ ಅಂತ. ಅಂದ್ರೆ ಶ್ರೀರಾಮಕೃಷ್ಣರಿಗೆ ಅವ್ರು ತಮ್ಮ ಹತ್ರ ಬರ್ಲಿ ಅಂತಾಗ್ಲಿ, ತಮ್ಮನ್ನು ಗೌರವಿಸ್ಲಿ ಅಂತಾಗ್ಲಿ, ತಮ್ಮ ಜೊತೆಗೆ ಇರ್ಬೇಕಂತಾಗ್ಲಿ ಏನೂ ಇಲ್ಲ. ನೀವು ಆಧ್ಯಾತ್ಮಿಕ ಉನ್ನತಿ ಪಡ್ಕೋಬೇಕು, ನೀವೇನಾದ್ರು ಒಂದು ಕಂಡುಕೊಳ್ಳುವಂತಾಗ್ಬೇಕು, ನಿಮ್ಮ ಜೀವನ ಸಾರ್ಥಕ ಆಗ್ಬೇಕು. ಇದು ಸಂತರ ಪ್ರೀತಿ ಅಥವಾ ಭಗವಂತನ ಪ್ರೀತಿ. ಆ ಭಗವಂತನ ಪ್ರೀತಿ ನಂತರ ಬರ್ತಕ್ಕಂಥ ಯಾವ್ದು? ಸಂತರ ಪ್ರೀತಿ. ಅಲ್ಲೂ ಕೂಡ ಅದಿರುತ್ತೆ. ಒಬ್ಬ ಸಂತ, ನಿಜವಾದ ಸಂತನ ನೀವು ಹೋಗಿ ನಾನು ನಿಮ್ ಕಂಡ್ರೆ ತುಂಬಾ ಇಷ್ಟ ಇದೆ, ನಾನೇನ್ ಮಾಡಿ ನಿಮ್ ಪ್ರೀತ್ಯರ್ಥವಾಗಿ ಅಂತ ಹೇಳಿದ್ರೆ ಅವನು ಹೇಳೋದಿಷ್ಟೇ, ಭಗವಂತನ ನಾಮಸ್ಮರಣೆ ಮಾಡು ಅಂತ ಹೇಳ್ತಾನೆ, ಅಥವಾ ದೇಶ ಸೇವೆ ಮಾಡು ಅಂತ ಹೇಳ್ತಾನೆ, ಹೊರತು ನನ್ ಸೇವೆ ಮಾಡು ಅಂತ ಯಾರು ಹೇಳಲ್ಲ. ಉದಾಹರಣೆಗೆ ಮಿಸ್ ಮೆಕ್ಲಾಡ್, ಆಕೆ ಇಂಡಿಯಾಗೆ ಬಂದು ಸ್ವಾಮಿ ವಿವೇಕಾನಂದ ಕೇಳ್ತಾಳೆ, ನಾನು ನಿಮ್ಗೆ ಹೆಂಗೆ ನೆರವಾಗಲಿ, ನಾನು ನಿಮ್ಗೆ ತುಂಬಾ ಇಷ್ಟಪಡ್ತೀನಿ, ನಾನು ಯಾವ ರೀತಿ ನಿಮ್ಗೆ ಸೇವೆ ಮಾಡಲಿ ಅಂದಾಗ ವಿವೇಕಾನಂದ ಹೇಳಿದಂತೆ ಲವ್ ಇಂಡಿಯಾ ಅಂತ, ಭಾರತವನ್ನು ಪ್ರೀತಿಸು ಅಂತ. ಅಂದ್ರೆ ಸಂತರು ಸಂತರು ನಾವು ಪ್ರೀತಿಸಿದರೆ ಅವ್ರು ನಮ್ಮಿಂದ ಜಗತ್ತು ಪ್ರೀತಿಸೋ ತರ ಮಾಡ್ತಾರೆ, ಅವ್ರು ನಮ್ಮಿಂದ ಭಗವಂತನ ನಾಮಸ್ಮರಣೆ ಮಾಡೋ ತರ ಮಾಡ್ತಾರೆ. ನಾವು ಆಧ್ಯಾತ್ಮಿಕ ಗುರುಗಳ ಹತ್ರ ಹೋಗ್ಬಿಟ್ಟು ನಾವು ನಿಮ್ಮ ಮೇಲೆ ತುಂಬಾ ನನಗೆ ಪ್ರೀತಿ ವಿಶ್ವಾಸ ಇದೆ, ನಾನು ಏನ್ ಮಾಡಿ ನಿಮ್ಗೆ ಖುಷಿ ಆಗುತ್ತೆ ಅಂತ ಅವ್ರು ಹೇಳ್ತಾರೆ. ಭಗವಂತನ ನಾಮಸ್ಮರಣೆ ಮಾಡು, ಭಗವಂತನ ಪ್ರಾರ್ಥನೆ ಮಾಡು, ಭಗವಂತನ ಸೇವೆ ಮಾಡು, ಅದನ್ನೇ ಹೇಳ್ತಾರೆ ಹೊರತು ನನ್ನ ಜೊತೆಗಿರು ಯಾವತ್ತು ಅಂತ ಯಾರು ಹೇಳಲ್ಲ. ಇದು ಸಂತರ ಪ್ರೀತಿ. ಸೊ ನಿಜವಾದ ಪ್ರೀತಿ ಸಿಗುವುದು ಎಲ್ಲಿ ಅಂತಂದ್ರೆ ನಮ್ಮ ಒಳಗಡೆ ಪೂರ್ಣತೆ ಇರಬೇಕು, ನಮ್ಮ ಒಳಗಡೆ ತೃಪ್ತಿ ಇರಬೇಕು, ಸಮಾಧಾನ ಇರಬೇಕು, ಸಾರ್ಥಕತೆ ಇರಬೇಕು. ಆಗ ಮಾತ್ರ ಪ್ರೀತಿ ಕೊಡ್ಲಿಕ್ಕೆ ಸಾಧ್ಯ. ಅಂಥ ಪ್ರೀತಿಯನ್ನು ಶ್ರೀರಾಮ ಶ್ರೀ ಭಕ್ತರ ಮೇಲೆ ಹರಿಸ್ತಾ ಇದ್ದಾರೆ. ಗೃಹಸ್ಥ ಭಕ್ತರ ಮೇಲೆ ವಿಶೇಷವಾಗಿ ನಾನು ನಿಮ್ಮ ಬಗ್ಗೆನೇ ಯೋಚನೆ, ನೀವೆಲ್ಲ ಆಧ್ಯಾತ್ಮಿಕ ಮುಂದುವರಿಯುವಂತಾಗಬೇಕು ಅಂತ ಶ್ರೀರಾಮಕೃಷ್ಣ ವರ್ಷದಲ್ಲಿ ಮತ್ತೆ ಮತ್ತೆ ಬರುತ್ತೆ. ಅವ್ರು ಬೆಳಿಗ್ಗೆ ಎದ್ದು ಪ್ರಾರ್ಥನೆ ಮಾಡ್ತಾ ಇದ್ದಾರಂತೆ, ಆ ಭಕ್ತ ಇಂಥ ವಿಘ್ನದಲ್ಲಿ ತೊಡಗಿದ್ದಾನೆ, ಅವನ ಅದರಿಂದ ಪಾರ ಮಾಡು, ಅವನ ಆಧ್ಯಾತ್ಮಿಕ ಉನ್ನತಿ ಆಗುವಂತಾಗಲಿ. ಮತ್ತೆ ಮತ್ತೆ ಜಗನ್ಮಾತೆಯಲ್ಲಿ ಪ್ರಾರ್ಥನೆ ಮಾಡೋದು. ಮಾಸ್ಟರ್ ಮಹಾಶಯ ಜೊತೆಗೆ ಶ್ರೀರಾಮಕೃಷ್ಣರ ಚರ್ಚೆ ನೋಡಿದಾಗ ಬರುತ್ತೆ, ಆ ಭಕ್ತನಿಗೋಸ್ಕರ ನಾನು ಪ್ರಾರ್ಥನೆ ಮಾಡ್ತಾ ಇದ್ದೆ. ಇದೇ ಸಂತರ ಮಹಾತ್ಮರ ಪ್ರೀತಿ. ಅವ್ರೇನ್ ಮಾಡ್ತಾರೆ, ಸದಾ ನಮಗೋಸ್ಕರ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ ಇರ್ತಾರೆ. ಇದನ್ನ ನಾವು ಅರ್ಥ ಮಾಡ್ಕೋಬೇಕು. ಅದಕ್ಕೆ ನಾರದ ಭಕ್ತಿ ಸೂತ್ರದಲ್ಲಿ ಭಗವಂತನ ಸ್ವರೂಪ ಏನು ಅಂತ ಹೇಳ್ಬೇಕಾದ್ರೆ ಒಂದು ಒಳ್ಳೆ ಒಂದು ಸೂತ್ರ ಹೇಳ್ತಾರೆ ನಾರದರು. ಸಾತು ಅಸ್ಮಿನ್ ಪರಮ ಪ್ರೇಮ ರೂಪ ಅಂತ ಹೇಳ್ತಾರೆ. ಭಗವಂತನ ಸ್ವರೂಪ ಏನಂದ್ರೆ ಆತ ಪರಮ ಪ್ರೇಮ ಸ್ವರೂಪ, ಸಾಮಾನ್ಯವಾದ ಪ್ರೀತಿ ಅಲ್ಲ ಅದು, ಪರಮ ಪ್ರೀತಿ. ಎಲ್ಲೆಲ್ಲಿ ನಮಗೆ ಹೈಯೆಸ್ಟ್ ಪ್ರೀತಿ ಸಿಗುತ್ತೋ ಅಲ್ಲಿ ಭಗವಂತ ಇದ್ದಾನೆ, ಭಗವಂತನ ಆವಿರ್ಭಾವ ಇದೆ ಅಂತ. ಎಲ್ಲೆಲ್ಲಿ ನಮಗೆ ಸುಖ ಸಿಗುತ್ತೋ, ಆನಂದ ಸಿಗುತ್ತೋ ಅಲ್ಲೆಲ್ಲ ಭಗವಂತನ ಅಂಶ ಇದೆ. ಯಾಕೆ ಭಗವಂತ ಸಚ್ಚಿದಾನಂದ ಸ್ವರೂಪಿ. ಸೊ ಇದನ್ನ ನಾರದರು ತಗೊಂಡ್ಬರ್ತಾರೆ, ಈ ಸೈಕಾಲಜಿ ಪಾಯಿಂಟ್ ತಗೊಂಡ್ಬರ್ತಾರೆ. ಭಗವಂತನ ಯಾರು ಪ್ರೀತಿಸ್ತಾ ಇಲ್ಲ ಅಂತ ಇರವೇ ಇಲ್ಲ, ಪ್ರತಿಯೊಬ್ಬರು ಭಗವಂತನೇ ಪ್ರೀತಿಸ್ತಾ ಇರೋದು. ಆದ್ರೆ ನಾವು ಭಗವಂತ ಅಂತ ಗೊತ್ತಿಲ್ಲ ಅಷ್ಟೇ. ನಾವು ಆ ಭಗವಂತ ವಿಷಯ ರೂಪದಲ್ಲಿ ಬಂದಿಯಾನೆ ನಾವು ಪ್ರೀತಿಸ್ತಾ ಇದ್ದೀವಿ, ಆ ಭಗವಂತ ಯಾವ್ದೋ ವಸ್ತು ರೂಪದಲ್ಲಿ ಬಂದಿಯಾನೆ ಪ್ರೀತಿಸ್ತಾ ಇದ್ದೀವಿ, ಆ ಭಗವಂತ ಯಾವ್ದೋ ರಿಲೇಟಿವ್ ರೂಪದಲ್ಲಿ ಬಂದಿಯಾನೆ ಪ್ರೀತಿಸ್ತಾ ಇದ್ದೀವಿ. ನಾವು ಭಗವಂತನೇ ಪ್ರೀತಿಸ್ತಾ ಇರೋದು, ಆ ವ್ಯಕ್ತಿ ನಾವು ಪ್ರೀತಿಸ್ತಾ ಇಲ್ಲ. ಆಕ್ಚುಲ್ ಆಗಿ ನಾವು ಪ್ರೀತಿಸ್ತಾ ಇರೋದು ಭಗವಂತನೇ, ಆದ್ರೆ ಅದು ಗೊತ್ತಾಗ್ತಾ ಇಲ್ಲ. ಅದಕ್ಕೆ ಸ್ವಾಮೀಜಿ ಹೇಳ್ತಾರೆ, ಪ್ರತಿಯೊಬ್ಬರೂ ಕೂಡ ಆಧ್ಯಾತ್ಮಿಕ ಜೀವನವನ್ನೇ ಮಾಡ್ತಾ ಇದ್ದಾರೆ, ಆದ್ರೆ ಅದನ್ನ ಪ್ರಜ್ಞಾಪೂರ್ವಕವಾಗಿ ಬದುಕುವಂತದೇ ನಿಜವಾದ ಜೀವನ ಅಂತ ನಮ್ಗೆ ಗೊತ್ತಿಲ್ಲ. ಒಬ್ಬ ಕಳ್ಳ ಕೂಡ ಕಳ್ಳತನ ಮಾಡೋದು ಯಾಕೆ? ತನ್ನ ಸಂಸಾರ ಚೆನ್ನಾಗಿರ್ಬೇಕು, ಅವ್ರು ಖುಷಿಯಾಗಿರ್ಲಿ ಅಂತ. ಅಲ್ಲೂ ಪ್ರೀತಿ ಇದೆ. ಆದ್ರೆ ಪ್ರೀತಿ ಅನ್ನೋದೇನಾಗಿದೆ, ಸಣ್ಣ ಪ್ರಮಾಣದಲ್ಲಿದೆ. ಅಥವಾ ಪ್ರೀತಿ ಅನ್ನೋದೇನಂತ ಸಂಕುಚಿತ ಮಟ್ಟಕ್ಕಿದೆ. ಅದು ವಿಶಾಲ ಆದಾಗ ಅವನೇ ಸಂತ ಮಹಾತ್ಮ ಆಗ್ತಾನೆ. ಹಾಗೆ ಎಲ್ಲ ಕಡೆಗೂ ಪ್ರೀತಿಯೇ ತುಂಬಿರುವಂಥದ್ದು. ಆದ್ರೆ ನಾವು ಅದನ್ನ ವ್ಯಕ್ತಿಯ ಪ್ರೀತಿ ಅಥವಾ ವ್ಯಕ್ತಿಯನ್ನು ಪ್ರೀತಿಸ್ತಾ ಇದ್ದೀವಿ ಅಂತ ತಿಳ್ಕೊತಾ ಇದ್ದೀವಿ. ಮುಖ್ಯ ಇರೋದು ಭಗವಂತನ ಪ್ರೀತಿನೇ. ಅದಕ್ಕೆ ಬೃಹದಾರಣ್ಯಕ ಉಪನಿಷತ್ತಲ್ಲಿ ಕೂಡ ಬರುತ್ತೆ, ಒಬ್ಬ ವ್ಯಕ್ತಿ ಇನ್ನೊಬ್ಬ ವ್ಯಕ್ತಿನ ಯಾಕೆ ಪ್ರೀತಿಸ್ತಾನೆ ಅಂದ್ರೆ ಆತ್ಮಸ್ವರೂಪ ನೋಡ್ತಾ ಇರೋದಕ್ಕೆ ಪ್ರೀತಿಸ್ತಾನೆ ಅಂತ. ಅದಿಲ್ಲದೆ ಇಲ್ಲ, ಆ ಆತ್ಮಸ್ವರೂಪ ಅಲ್ಲಿರೋದಕ್ಕೆ ಆಕರ್ಷಣೆ ಇದೆ, ಅದಕ್ಕೆ ಪ್ರೀತಿ ಇದೆ. ಇದು ಮುಖ್ಯ. ಇಲ್ಲಿ ನಮಗೆ ಇಂಪಾರ್ಟೆಂಟ್ ಅಂಶ ಏನು ಅಂದ್ರೆ, ಶ್ರೀರಾಮಕೃಷ್ಣ ಹೇಗೆ ಗೃಹಸ್ಥರ ಬಗ್ಗೆ ಭಾವಿಸ್ತಾ ಇದ್ದಾರೋ ಇದೆಲ್ಲ ನಮಗೊಂದು ಸಾಧನೆ. ಅಂದ್ರೆ ಏನು, ಸುಮ್ಮನೆ ಒಬ್ಬರೇ ಕುತ್ಕೊಂಡಾಗ ಅಥವಾ ಏನೋ ಯೋಚನೆ ಮಾಡ್ಬೇಕಾದ್ರೆ ಮನಸ್ಸಿಗೆ ಹೇಳ್ಕೋಬೇಕು, ಶ್ರೀರಾಮಕೃಷ್ಣ ನನ್ನ ಬಗ್ಗೆ ಯೋಚನೆ ಮಾಡ್ತಾ ಇದ್ದಾರೆ ಅಂತ. ನಾವೇನೇ ಕೆಲಸ ಮಾಡ್ತಾ ಇದ್ರು ಒಂದ್ಸತಿ ಮನಸ್ಸಿಗೆ ಹೇಳ್ಕೋಬೇಕು, ಈಗ ರಾಮಕೃಷ್ಣ ನನಗೋಸ್ಕರ ಕಾಳಿ ಮಾತೆಯಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದಾರೆ, ಓ ಈ ವ್ಯಕ್ತಿ ಒಳ್ಳೇದಾಗಬೇಕು, ಇವ್ರ ಜೀವನ ಚೆನ್ನಾಗಾಗಬೇಕು ಅಂತ. ಈ ರೀತಿಯಲ್ಲಿ ಶ್ರೀರಾಮ ನನಗೋಸ್ಕರ ಪ್ರಾರ್ಥನೆ ಮಾಡ್ತಾ ಇದ್ದಾರೆ, ಶ್ರೀರಾಮಕೃಷ್ಣ ನನ್ನ ಬಗ್ಗೆ ಕಾಳಜಿ ವಹಿಸ್ತಾ ಇದ್ದಾರೆ. ಮತ್ತೆ ಮತ್ತೆ ನಾವು ಅದನ್ನು ಯೋಚನೆ ಮಾಡುವ ಮೂಲಕ ಶ್ರೀರಾಮಕೃಷ್ಣ ಪ್ರೀತಿಯನ್ನು ನಾವು ಭಾವಿಸಿದಷ್ಟು ನಮ್ಮ ಪ್ರೀತಿ ಅವರ ಮೇಲೆ ಜಾಸ್ತಿ ಆಗ್ತಾ ಬರುತ್ತೆ. ಇದು ಬಹಳ ಮುಖ್ಯ. ಭಗವಂತನ ಪ್ರೀತಿಯನ್ನು ನಾವು ಭಾವಿಸಿದಷ್ಟು ಕೂಡ ಅದು ಸತ್ಯ ಆಗ್ತಾ ಹೋಗುತ್ತೆ. ಸ್ವಾಮಿ ಯತೀಶ್ವರಾನಂದರು ಒಂದ್ ಕಡೆ ಹೇಳ್ತಾರೆ, ಪ್ರಾಪಂಚಿಕ ಪ್ರೀತಿಗಳಲ್ಲಿ ನಾವು ಮೊದಲದನ್ನ ಯಾವುದನ್ನ ನಾವು ಸತ್ಯ ಅಂತ ಭಾವಿಸ್ತೀವೋ ಅದು ಮುಂದೆ ಕಲ್ಪನೆ ಅಂತ ಗೊತ್ತಾಗುತ್ತೆ. ಅದು ಸತ್ಯ ಇರಲ್ಲ, ಅದು ಕಲ್ಪನೆ ಅಂತ ಗೊತ್ತಾಗುತ್ತೆ. ಆದ್ರೆ ಆಧ್ಯಾತ್ಮಿಕ ಜೀವನದಲ್ಲಿ ನಾವು ಫಸ್ಟ್ ಅದನ್ನ ಭಾವಿಸ್ಬೇಕು, ಕಲ್ಪನೆಯಿಂದ ಶುರು ಆಗುತ್ತೆ, ಆಮೇಲೆ ಅದು ಸತ್ಯ ಆಗ್ಲಿಕ್ಕೆ ಶುರು ಆಗುತ್ತೆ ಅಂತ. ಆಧ್ಯಾತ್ಮಿಕ ಜೀವನದಲ್ಲಿ ಉಲ್ಟ. ಪ್ರಾಪಂಚಿಕ ಜೀವನದಲ್ಲಿ ನಾವು ಮೊದಲು ಅದನ್ನ ಸತ್ಯ ಅನ್ಕೊಂಡಿರ್ತೀವಿ, ಇವ್ರು ನಮ್ಮವರು ಅಂತ ನಾವು ಅನ್ಕೊಂಡಿರ್ತೀವಿ, ಆಮೇಲೆ ಗೊತ್ತಾಗುತ್ತೆ ಭ್ರಮೆ ಅಂತ, ಅದಕ್ಕೆ ಅವ್ರು ಬಿಟ್ಟು ಹೋಗ್ತಾರೆ ಅಂತ ಗೊತ್ತಾಗುತ್ತೆ. ಆದ್ರೆ ಆಧ್ಯಾತ್ಮಿಕ ಜೀವನದಲ್ಲಿ ಹಾಗಲ್ಲ, ಮೊದಲು ನಾವು ಕಲ್ಪನೆಯಿಂದ ಶುರು ಮಾಡ್ತೀವಿ, ಭಗವಂತ ನಮ್ಮವನು ಅಂತ, ಆಮೇಲೆ ಸತ್ಯ ಅಂತ ಅನಿಸ್ಲಿಕ್ಕೆ ಶುರು ಆಗುತ್ತೆ, ಯಾಕೆ ಸತ್ಯ ಆಗುತ್ತದೆ. ಸೊ ಹೀಗೆ ಅದಕ್ಕೆ ನಾವು ಮತ್ತೆ ಮತ್ತೆ ಮನಸ್ಸು ತುಂಬಬೇಕು, ಪರಮಾತ್ಮ ನನಗೋಸ್ಕರ ಯೋಚನೆ ಮಾಡ್ತಾ ಇದ್ದಾನೆ, ಪರಮಾತ್ಮ ನನ್ನ ಬಗ್ಗೆ ಪ್ರಾರ್ಥನೆ ಮಾಡ್ತಾ ಇದ್ದಾನೆ, ಶ್ರೀರಾಮಕೃಷ್ಣ ನನ್ನ ಬಗ್ಗೆ ಜಗನ್ಮಾತೆಯಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದಾರೆ, ಶ್ರೀರಾಮಕೃಷ್ಣ ನನ್ನ ಯೋಗಕ್ಷೇಮದ ಬಗ್ಗೆ ಯೋಚನೆ ಮಾಡ್ತಾ ಇದ್ದಾರೆ. ಯಾಕೆ ಗೀತೆಯಲ್ಲಿ ಕೃಷ್ಣ ಸ್ಪಷ್ಟವಾಗಿ ಹೇಳಿದಾನೆ, ಯಾರು ನನ್ನ ಚಿಂತನೆ ಮಾಡ್ತಾರೋ.